ಕಬ್ಬು ಬೆಳೆಗಾರರ ಹೋರಾಟದಿಂದ ಸರ್ಕಾರಕ್ಕೆ ಸಂಕಷ್ಟ. ಹೋರಾಟ ಹೆಚ್ಚಾಗ್ತಾ ಇದ್ದಂತೆ ಇವತ್ತು ಸಿಎಂ ನೇತೃತ್ವದಲ್ಲಿ ಸಭೆ. ಸಕ್ಕರೆ ಕಾರ್ಖಾನೆಗಳ ಮಾಲೀಕರೊಂದಿಗೆ ಸಿದ್ದರಾಮಯ್ಯನವರು ಸಭೆ ನಡೆಸಲಿದ್ದಾರೆ. ಸಭೆಗೆ ಎಲ್ಲ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರಿಗೆ ಆಹ್ವಾನ ನೀಡಲಾಗಿದೆ. ಕೇಂದ್ರ ಸಚಿವರಾದ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ ಸೇರಿದಂತೆ ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣಗೂ ಕೂಡ ಆಹ್ವಾನ ನೀಡಲಾಗಿದೆ. ಕಬ್ಬಿನ ಸಮಸ್ಯೆಯನ್ನ ಚರ್ಚಿಸೋಕೆ ಭೇಟಿಗೆ ಪ್ರಧಾನಿಗೆ ಮನವಿಯನ್ನ ಮಾಡಲಾಗಿದೆ. ಈಗಾಗಲೇ ಪ್ರಧಾನಿ ಮೋದಿಗೆ ಖುದ್ದಾಗಿ ಪತ್ರವನ್ನ ಬರೆದಿದ್ದಾರೆ ಸಿದ್ದರಾಮಯ್ಯ. ಇದೇ ವೇಳೆ ಸಂಸದರ ಮೂಲಕ ಪ್ರಧಾನಿಗೆ ಒತ್ತಡ ಹಾಕುವಂತ ಪ್ಲಾನ್ ಮಾಡಿದ್ದಾರೆ. ಮಧ್ಯಾಹ್ನ ಒಂದ್ ಗಂಟೆಗೆ ರೈತ ಮುಖಂಡರ ಜೊತೆಗೂ ಕೂಡ ಸಿಎಂ ಸಭೆ ಇದೆ. ಸೊ ಇವತ್ತಿನ ಈ ಸಭೆ ಬಹಳ ಮಹತ್ವವನ್ನ ಪಡ್ಕೊಳ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ರೈತರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಮ್ಮ ಪ್ರತಿಭಟನೆಯನ್ನ ಮತ್ತಷ್ಟು ಚುರುಕುಗೊಳಿಸ್ತಾ ಇದ್ದಾರೆ, ತೀವ್ರಗೊಳಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇದನ್ನು ಬಗೆಹರಿಸ್ಬೇಕಲ್ಲ, ಇಲ್ಲ ಅಂತಂದ್ರೆ ಸರ್ಕಾರಕ್ಕೆ ಇದೊಂದು ರೀತಿಯಾದಂಥ ಒತ್ತಡ ಆಗತ್ತೆ, ಸಂಕಷ್ಟನೂ ಆಗಬಹುದು. ಸೊ ಆ ಕಾರಣಕ್ಕಾಗಿ ಪಕ್ಷಾತೀತವಾಗಿ ಎಲ್ಲರನ್ನ ಕೂಡ ಈ ಸಭೆಗೆ ಆಗಮಿಸಿ ಆಗಮಿಸಿ ಅಂತ ಹೇಳಿದ್ದಾರೆ, ಆಹ್ವಾನಿಸಿದ್ದಾರೆ. ಇಲ್ಲಿ ಕೇಂದ್ರ ಸಚಿವರುಗಳಿಗೂ ಕೂಡ, ಸಂಸದರುಗಳಿಗೂ ಕೂಡ, ರಾಜ್ಯಸಭಾ ಸದಸ್ಯರುಗಳಿಗೂ ಕೂಡ ನೀವುಗಳು ಬರಬೇಕು ಅಂತ ಹೇಳಿರೋದು. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಮೊದಲ ಹಂತದ ಮೀಟಿಂಗ್ ಇದೆ, ಅದು ಹನ್ನೊಂದು ಗಂಟೆಗೆ ಪ್ರಾರಂಭ ಆಗತ್ತೆ. ಇಲ್ಲಿ ರೈತರ ಹೋರಾಟ, ರೈತರ ಬೇಡಿಕೆ, ಅದನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ, ಏನ್ ಸವಾಲುಗಳಿದೆ, ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಅದಾದ ನಂತರ ರೈತರ ಜೊತೆಗೂ ಕೂಡ ಮೀಟಿಂಗ್ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಈ ಸಭೆಗೆ ಭಾಗಿಯಾಗ್ತಾರೆ, ಏನ್ ಚರ್ಚೆ ಮಾಡ್ತಾರೆ, ಪಕ್ಷಾತೀತವಾಗಿ ನಿರ್ಧಾರವನ್ನ ಕೈಗೊಳ್ತಾರಾ ಅಥವಾ ಇದರಲ್ಲೂ ಕೂಡ ಇಲ್ಲ ನಾವು ಜೆ ಡಿ ಎಸ್ನವರು, ನಾವು ಬಿ ಜೆ ಪಿಯವರು, ನೀವು ಕರೆದಿದ್ದಕ್ಕೆ ನಾವ್ಯಾಕೆ ಬರಬೇಕು, ಹೋದ್ರೆ ಸಿದ್ದರಾಮಯ್ಯನವ್ರಿಗೆ ಮೈಲೇಜ್ ಸಿಗುತ್ತೆ, ಕಾಂಗ್ರೆಸ್ನವ್ರಿಗೆ ಮೈಲೇಜ್ ಸಿಗುತ್ತೆ, ನಾವ್ಯಾಕೆ ಹೋಗ್ಬೇಕು ಅಂತ ಇದ್ರಲ್ಲೂ ಹಠ ಸಾಧಿಸ್ತಾರ ಗೊತ್ತಿಲ್ಲ. ರೈತರ ವಿಚಾರ ಅಂತ ಬಂದಾಗ ಎಲ್ಲರೂ ಒಗ್ಗೂಡ್ಬೇಕಾಗತ್ತೆ, ಪಕ್ಷಾತೀತವಾಗಿ ನಿರ್ಧಾರಗಳನ್ನು ಕೈಗೊಳ್ಬೇಕಾಗತ್ತೆ. ಕೇವಲ ನಮಗೆ ರೈತರು ಅಷ್ಟೇ ಮುಖ್ಯ ಇಲ್ಲಿ, ಯಾವ ಪಕ್ಷನೂ ಅಲ್ಲ, ಯಾವ ಸರ್ಕಾರನೂ ಅಲ್ಲ, ಯಾವ ಅಧಿಕಾರಿಗಳು ಅಲ್ಲ. ಆದ್ರೆ ಏನ್ ಮಾಡ್ತೀರಾ, ಕೆಲವೊಮ್ಮೆ ಲಾಭ ನಷ್ಟದ ಲೆಕ್ಕಾಚಾರ ಹಾಕೊಂಡು ಕುತ್ಕೊಬಿಡ್ತಾರಲ್ಲ ಇವ್ರುಗಳು, ಅದು ಪ್ರಾಬ್ಲಮ್ ಆಗೋದು. ಒಟ್ನಲ್ಲಿ ಇವತ್ತು ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೇಬೇಕಾಗತ್ತೆ. ಎರಡೇ ದಿನ ಗಡುವು ಕೊಟ್ಟಿರೋದು, ಎರಡು ದಿನ ಆದ್ಮೇಲೂ ನಮ್ಮ ಸಮಸ್ಯೆ ಬಗೆಹರಿಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟವನ್ನ ನಾವು ಮಾಡ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ರೈತರು ನೀಡ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಸಭೆ ಸಹಜವಾಗಿ ಮಹತ್ವವನ್ನ ಪಡ್ಕೊಳ್ತಾ ಇದೆ. ಶೋಭಾ ಕರಂದ್ಲಾಜೆ ಅವರು, ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು ಇವ್ರುಗಳಿಗೂ ಕೂಡ ಈ ಸಭೆಗೆ ಭಾಗಿಯಾಗಿ ಅಂತ ಕೇಳ್ಕೊಂಡಿದ್ದಾರೆ. ಅವ್ರುಗಳು ಭಾಗಿಯಾಗ್ತಾರೋ ಭಾಗಿಯಾಗಲ್ವೋ, ಯಾರು ಭಾಗಿಯಾಗ್ತಾರೆ, ಏನ್ ನಿರ್ಧಾರ ಕೈಗೊಳ್ತಾರೆ ಅನ್ನೋದು ತುಂಬಾನೇ ಮುಖ್ಯ ಆಗತ್ತೆ. ಇನ್ನು ಎಲ್ಲ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರಿಗೆ ಆಹ್ವಾನವನ್ನು ನೀಡಿರುವಂಥದ್ದು. ಸೊ ಕೂತು ಮಾತಾಡೋದ್ರಿಂದ ಅಥವಾ ಏನು ಆಪ್ಷನ್ ಇದೆ, ಏನ್ ಮಾಡಬಹುದು ಅನ್ನೋದನ್ನ ಚಿಂತಿಸಿ ಅವ್ರಿಗೊಂದು ಭರವಸೆಯನ್ನ ಕೊಡೋದು ಸೂಕ್ತ ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರಯತ್ನಗಳಾಗ್ತಾ ಇದೆ.